ಧರ್ಮಸ್ಥಳದ ಬುರುಡೆ ಪ್ರಕರಣದ S I T ತನಿಖೆ ವಿಚಾರ ಈಗಾಗಲೇ ತನಿಖೆ ನಡೀತಾ ಇದೆ. ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ S I T ತನಿಖೆಯನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಈ S I T ತನಿಖೆ ಕ್ಲೋಸ್ ಆಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. S I T ತನಿಖೆ ಮುಗಿತು ಅಥವಾ S I T ತನಿಖೆಯನ್ನ ನಿಲ್ಲಿಸ್ತಾರೆ, ಕ್ಲೋಸ್ ಆಗುತ್ತೆ ಅನ್ನುವಂತ ಅನೇಕ ಚರ್ಚೆಗಳು ಕೂಡ ಇದ್ವು, ಅನೇಕ ಅನುಮಾನಗಳು ಕೂಡ ಕಾಡ್ತಾ ಇದ್ವು. ಆದ್ರೆ ಈಗ ಬರ್ತಾ ಇರುವಂತಹ ಡೀಟೇಲ್ಸ್ ನ ಪ್ರಕಾರ S I T ತನಿಖೆ ಕ್ಲೋಸ್ ಆಗೋದು ಡೌಟ್ಫುಲ್ ಅಂತ ಹೇಳಲಾಗ್ತಾ ಇದೆ. ಈ ತನಿಖೆಯನ್ನ ಮುಂದುವರಿಸುವಂತ ಒಲವನ್ನ ಸರ್ಕಾರ ಹೊಂದಿದೆ. ತನಿಖೆ ಪ್ರಗತಿ ಹಂತದಲ್ಲಿದೆ, ವರದಿ ಇನ್ನೂ ಬಂದಿಲ್ಲ. ಅರ್ಧದಲ್ಲೇ ಅಥವಾ ಮಧ್ಯದಲ್ಲೇ ನಿಲ್ಲಿಸೋದು ಬೇಡ ಅನ್ನುವಂತ ನಿಲುವನ್ನ ಸರ್ಕಾರ ಹೊಂದಿದೆ ಅನ್ನುವಂತ ಮಾಹಿತಿ. ಪೂರ್ಣಗೊಳಿಸೋದಕ್ಕೆ ಸರ್ಕಾರ ಸೂಚನೆಯನ್ನ ಕೂಡ ಕೊಟ್ಟಿದೆ ಅನ್ನುವಂತ ಡೀಟೇಲ್ಸ್ ಇದೆ. ತನಿಖೆಯನ್ನ ಚುರುಕುಗೊಳಿಸುವಂತೆ ಪ್ರಣಬ್ ಮೊಹಂತಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಪತ್ತೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೌಖಿಕ ಸೂಚನೆಯನ್ನ ಈಗಾಗಲೇ ನೀಡಲಾಗಿದೆ. ಈ ಬುರುಡೆ ಎಲ್ಲಿಂದ ಬಂತು, ಅದರ ಕಾರಣಕರ್ತರು, ಸೃಷ್ಟಿಕರ್ತರು ಯಾರು, ಆ ಐಡಿಯಾದ ಸೃಷ್ಟಿಕರ್ತರು ಯಾರು, ಇದೆಲ್ಲದರ ಬಗ್ಗೆ ತನಿಖೆ ಆಗಬೇಕು. ಇದಕ್ಕೊಂದು ಕನ್ಕ್ಲೂಷನ್ ಬರಬೇಕು. ಊಹಾಪೋಹಗಳು ಅದರಲ್ಲೇ ಎಂಡ್ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಇದನ್ನ ಮುಂದುವರಿಸುವಂತ ಉತ್ಸುಕತೆಯನ್ನ ತೋರಿದೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಈ ಬುರುಡೆ ಬಂತಲ್ವಾ, ಅದರ ದೇಹದ ಒಂದಷ್ಟು ಮೂಳೆಗಳು, ಅಸ್ಥಿಪಂಜರಗಳು ಸಿಗಬೇಕಲ್ವಾ, ಅದೆಲ್ಲಿದೆ ಅನ್ನುವಂತ ಅನುಮಾನ. ಕಾಂಗ್ರೆಸ್ ಪಾಳ್ಯದಲ್ಲಿ S I T ತನಿಖೆಯ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. republic kannada ದಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ. ಈ ಪ್ರಕರಣವನ್ನ ಎನ್ಐಎ ಅಥವಾ ಸಿಬಿಐಗೆ ಕೊಡುವಂತೆ ಸಲಹೆಯನ್ನ ಕೂಡ ನೀಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೆಲ ಶಾಸಕರು ಮತ್ತು ಸಚಿವರು ಸಲಹೆ ಕೊಟ್ಟಿದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಆರಂಭದಿಂದಲೂ ಕೂಡ ವಿಪಕ್ಷಗಳು ಕೇಳ್ತಾ ಇದ್ದಿದ್ದು ಇದನ್ನೇ. ಈ ತನಿಖೆ ಉನ್ನತ ಮಟ್ಟದಲ್ಲಿ ನಡಿಬೇಕು, ಈ ಪ್ರಕರಣ ಬಹಳ ಗಂಭೀರವಾದಂತಹ ಪ್ರಕರಣ, ಅನೇಕ ಹೆಸರುಗಳು ಕೇಳ್ ಕೇಳಿ ಬರ್ತಾ ಇದೆ, ತನಿಖೆ ನಡಿಬೇಕು, ನಿಷ್ಪಕ್ಷಪಾತವಾಗಿ ನಡಿಬೇಕು ಅಂತಂದ್ರೆ ಇದನ್ನ ಉನ್ನತ ಮಟ್ಟದ ತನಿಖೆಗೆ ವಹಿಸಿ ಅಂತ ಕೇಳ್ತಾ ಇದ್ರು. ಈಗ ಖುದ್ದು ಸಿದ್ದರಾಮಯ್ಯ ಅವರ ಸಂಪುಟದ ಸಚಿವರು ಜೊತೆಗೆ ಶಾಸಕರು ಸಲಹೆಯನ್ನ ಕೊಟ್ಟಿದ್ದಾರೆ. ಈ ಕೇಸ್ನಿಂದ ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಉಪಯೋಗ ಇಲ್ಲ, ಸರ್ಕಾರಕ್ಕೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಲಿದೆ. ಹೀಗಾಗಿ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗೆ ಕೊಟ್ಬಿಡಿ ಅನ್ನುವಂತ ಸಲಹೆಯನ್ನ ಖುದ್ದು ಸಚಿವರು ಮತ್ತು ಶಾಸಕರು ಸಿಎಂ ಅವರು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ. ಮೌಖಿಕವಾಗಿ S I T ತನಿಖೆಯನ್ನ ಮುಂದುವರಿಸಿ ಅನ್ನುವಂತ ಸೂಚನೆ ಗೃಹ ಸಚಿವರಿಂದ, ಸಿಎಂ ಇಂದ ಈಗಾಗಲೇ ಬಂದಿದೆ S I T ಅಧಿಕಾರಿಗಳಿಗೆ. ಅದರ ಜೊತೆಗೆ S I T ತನಿಖೆಯನ್ನ ಸಂಪೂರ್ಣ ಮುಗಿಸಲಿದೆ ಅಂತ ಸಿಎಂ ಕೂಡ ಈಗಾಗಲೇ ಹೇಳಿರೋದ್ರಿಂದ ತನಿಖೆಯನ್ನ ಬಹಳ ಚುರುಕುಗೊಳಿಸಿ ವರದಿಯನ್ನ ಕೊಡಿ ಅಂತ ಈಗ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ S I T ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ.
ಈ ಪ್ರಕರಣದಿಂದ ಅಥವಾ ಈ ತನಿಖೆಯಿಂದ ಸರ್ಕಾರಕ್ಕೇನು ಲಾಭ ಇಲ್ಲ, ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಅನ್ನುವಂತ ಒಂದಷ್ಟು ಸಲಹೆಗಳನ್ನ ಕೂಡ ಈಗ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಗಮನಿಸ್ತಾ ಇದೀವಿ S I T ತನಿಖೆ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದ್ವು, ಅದು ಕ್ಲೋಸ್ ಆಗುತ್ತೆ, ನಿಂತು ಹೋಗುತ್ತೆ, ಇದ್ರಲ್ಲೇನು ತನಿಖೆ ಮಾಡುವಂತದ್ದಿಲ್ಲ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ಬರ್ತಾ ಇದ್ವು. ಆದ್ರೆ ತನಿಖೆ ಮುಂದುವರಿಯುತ್ತೆ ಅನ್ನುವಂತ ವಿಚಾರ, ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಇದನ್ನ ಸಿಬಿಐ ಅಥವಾ ಎನ್ಐಎ ಕೊಡಬೇಕು ಅನ್ನುವಂತ ಆಗ್ರಹಗಳು ಆರಂಭದಿಂದಲೂ ಕೂಡ ಕೇಳಿ ಬರ್ತಾ ಇದ್ವು. ಈಗ ಖುದ್ದು ಸಿದ್ದರಾಮಯ್ಯ ಅವರ ಸಂಪುಟದ ಸಚಿವರೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಗಬಹುದು ಮುಂದೆ ಅಂತ?
ಎಸ್ ಅಶ್ವಿನಿ, ಸದ್ಯ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ S I T ತನಿಖೆ ನಡೀತಾ ಇದೆ. ತನಿಖೆ ಪ್ರಗತಿಯ ಹಂತದಲ್ಲಿ ಇರತಕ್ಕಂಥದ್ದು ಈಗ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇದೇ ವಿಚಾರ ಈಗ ಸರ್ಕಾರದ ಮುಂದೆಯೂ ಕೂಡ ಪ್ರಣಬ್ ಮೊಹಂತಿ ಅವರು ಸೂಚನೆಯನ್ನ ಅಂದ್ರೆ ಪ್ರಣಬ್ ಮೊಹಂತಿ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಪ್ರಣಬ್ ಮೊಹಂತಿ ಅವರ ಬಳಿ ಕೂಡ ಸಿಎಂ ಮುಖ್ಯ ಸಿದ್ದರಾಮಯ್ಯ ಅವರು ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಚರ್ಚೆ ನಡೆಸಿದಂತ ಸಂದರ್ಭದಲ್ಲಿ ತನಿಖೆ ಪ್ರಗತಿಯ ಬಗ್ಗೆ ಮತ್ತೆ ತನಿಖೆ ಯಾವ ಹಂತದಲ್ಲಿದೆ ಎಲ್ಲವೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡ ನಂತರ ಆಯ್ತು ನೀವು ತನಿಖೆಯನ್ನ ಮುಂದುವರಿಸಿ ಅಂತ ಹೇಳಿರ್ತಕ್ಕಂಥದ್ದು. ಜೊತೆ ಈ ಸಂದರ್ಭದಲ್ಲಿ ಎರಡು ಸೂಚನೆಗಳನ್ನ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಪ್ರಣಬ್ ಮೊಹಂತಿಗೆ ಕೊಟ್ಟಿರ್ತಕ್ಕಂಥದ್ದು ಅಶ್ವಿನಿ. ಒಂದು, ತನಿಖೆಯನ್ನ ತನಿಖೆಯ ಪ್ರಗತಿ ಏನಿದೆ ತನಿಖೆಯನ್ನ ಚುರುಕುಗೊಳಿಸಿ ಅಂತಕ್ಕಂತಹ ಒಂದು ಒಂದು ಸೂಚನೆ. ಮತ್ತೊಂದು, ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ಏನೋ ಅದು ಆ ವಿಚಾರ ಕೂಡ ಬಯಲಾಗಬೇಕು ಅಂತಕ್ಕಂತಹ ಒಂದು ಮೌಖಿಕ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗಾಗಿ ಸದ್ಯ ಸರ್ಕಾರದ ಮುಂದೆ ಎಸ್ I T ಅನ್ನ ಕ್ಲೋಸ್ ಮಾಡೋದಾಗ್ಲಿ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಈ ಜವಾಬ್ದಾರಿಯನ್ನ ಕೊಡೋದಾಗ್ಲಿ ಯಾವುದೂ ಕೂಡ ಸರ್ಕಾರದ ಮುಂದೆ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅಶ್ವಿನಿ, ಸದ್ಯ ಸರ್ಕಾರದ ಮುಂದೆ ಸಚಿವರು ಹಾಗೆ ಕೆಲ ಶಾಸಕರು ಕೂಡ ಮುಖ್ಯಮಂತ್ರಿ ಅವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಕಳೆದ ಎರಡು ಮೂರು ತಿಂಗಳಿಂದ ಧರ್ಮಸ್ಥಳದಲ್ಲಿ ಆಗ್ತಾ ಇರ್ತಕ್ಕಂತಹ ಪ್ರಹಸನ ಏನಿದೆ, ಈ ಬೆಳವಣಿಗೆಗಳೇನಿದೆ ಎಲ್ಲವೂ ಕೂಡ ನೋಡ್ತಾ ಹೋದ್ರೆ ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುವಂತಹ ಆಪಾದನೆಗಳು, ಆರೋಪಗಳು ಕೇಳಿ ಬರ್ತಾ ಇದೆ. ಸ್ಥಳೀಯವಾಗಿಯೂ ಕೂಡ ಸಾಕಷ್ಟು ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದಾವೆ. ಸರ್ಕಾರದ ಮೇಲೆ ಒಂದಷ್ಟು ಅನುಮಾನಗಳಾಗಿ ಅನುಮಾನ ದೃಷ್ಟಿಯಿಂದ ನೋಡುವಂತಹ ಕೆಲಸಗಳು ಆಗ್ತಾ ಇದೆ. ಸೊ ಹೀಗಾಗಿ ಇದನ್ನ ಎಸ್ I S I ಟಿಯ ಬದಲಾಗಿ ಒಂದು ಎನ್ I A ಅಥವಾ ಸಿಬಿಐಗೆ ಕೊಟ್ಬಿಡೋಣ, ಇದು ಸೂಕ್ತ ಅಂತಕ್ಕಂಥ ಒಂದು ಸಲಹೆಗಳನ್ನು ಕೂಡ ಮುಖ್ಯಮಂತ್ರಿ ಅವರಿಗೆ ಕೆಲ ಸಚಿವರು ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇಂದಿನ ಸಂದರ್ಭದಲ್ಲಿ ಕೂಡ ಸಿದ್ದರಾಮಯ್ಯ ಅವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಅಶ್ವಿನಿ, ಬೇಡ, ಈಗ ಎನ್ I A ತನಿಖೆ ಮಾಡ್ತಾ ಇದೆ ಅಲ್ಲ, S I T ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ S I T ತನಿಖೆ ಪ್ರಗತಿ ಹಂತದಲ್ಲಿರೋದ್ರಿಂದ ಇದನ್ನು ಕ್ಲೋಸ್ ಮಾಡೋದು ಬೇಡ, S I T ತನಿಖೆ ಸಂಪೂರ್ಣವಾಗಿ ಪೂರ್ಣ ಆಗಲಿ, ಅದಾದ ನಂತರ ವರದಿ ಬರಲಿ, ವರದಿಯನ್ನ ನೋಡ್ಕೊಂಡು ಬೇಕಾದ್ರೆ ಮುಂದಿನ ಪ್ರಯತ್ನ ಮಾಡೋಣ ಅಂತಕ್ಕಂತಹ ಮಾತನ್ನು ಹೇಳಿರ್ತಕ್ಕಂಥದ್ದು. ಸದ್ಯ ಸರ್ಕಾರದ ಮೇಲೆ ಎನ್ I A ಹಾಗೆ ಸಿಬಿಐಗೆ ತನಿಖೆ ಕೊಡಬೇಕು ಅಂತಕ್ಕಂಥ ಒತ್ತಡ ಸ್ವಪಕ್ಷದಿಂದಲೇ ಇರ್ತಕ್ಕಂಥದ್ದು ಕೂಡ ನಿಜ. ಆದ್ರೆ ಸದ್ಯ ಸಿದ್ದರಾಮಯ್ಯನವರು ಮಾತ್ರ ಈ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ರಾಷ್ಟ್ರೀಯ ತನಿಖೆ ಸಂಸ್ಥೆಗಳಿಂದ ಮಾಡುವಂತಹ ಸಂಬಂಧಪಟ್ಟಂತೆ ಯಾವುದೇ ಆಲೋಚನೆಗಳು ಸದ್ಯ ಸರ್ಕಾರದ ಮುಂದೆ ಸಿದ್ದರಾಮಯ್ಯ ಅವರಾಗ್ಲಿ ಇಲ್ಲ. ಆದ್ರೆ ಎನ್ ಈಗೇನು S I T ತನಿಖೆ ಆಗ್ತಾ ಇದೆ, ಈ S I T ತನಿಖೆ ಪೂರ್ಣ ಆಗ್ಲಿ ಅಂತಕ್ಕಂಥದ್ದು, ಜೊತೆಗೆ S I T ತನಿಖೆ ನಡೆಸಿರ್ತಕ್ಕಂತಹ ಚೀಫ್ ಏನಿದ್ದಾರೆ ಪ್ರಣಬ್ ಮೊಹಂತಿ ಅವ್ರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಒಂದು ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು ಅಶ್ವಿನಿ, ಆದಷ್ಟು ಬೇಗ ತನಿಖೆಯನ್ನು ಪೂರ್ಣಗೊಳಿಸಿ, ಜೊತೆಗೆ ತನಿಖೆಯ ಏನಿದೆ ಅದನ್ನು ಚುರುಕುಗೊಳಿಸಿ ಅಂತ ಹೇಳಿರ್ತಕ್ಕಂಥದ್ದು.
ಓಕೆ Right Suresh, thank you ಡೀಟೇಲ್ಸ್ಗೆ. ಧರ್ಮಸ್ಥಳದ ಬುರುಡೆ ಪ್ರಕರಣದ S I T ತನಿಖೆ ವಿಚಾರ ಈಗಾಗಲೇ ತನಿಖೆ ನಡೀತಾ ಇದೆ. ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ S I T ತನಿಖೆಯನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಈ S I T ತನಿಖೆ ಕ್ಲೋಸ್ ಆಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. S I T ತನಿಖೆ ಮುಗಿತು ಅಥವಾ S I T ತನಿಖೆಯನ್ನ ನಿಲ್ಲಿಸ್ತಾರೆ, ಕ್ಲೋಸ್ ಆಗುತ್ತೆ ಅನ್ನುವಂತ ಅನೇಕ ಚರ್ಚೆಗಳು ಕೂಡ ಇದ್ವು, ಅನೇಕ ಅನುಮಾನಗಳು ಕೂಡ ಕಾಡ್ತಾ ಇದ್ವು. ಆದ್ರೆ ಈಗ ಬರ್ತಾ ಇರುವಂತಹ ಡೀಟೇಲ್ಸ್ ನ ಪ್ರಕಾರ S I T ತನಿಖೆ ಕ್ಲೋಸ್ ಆಗೋದು ಡೌಟ್ಫುಲ್ ಅಂತ ಹೇಳಲಾಗ್ತಾ ಇದೆ. ಈ ತನಿಖೆಯನ್ನ ಮುಂದುವರಿಸುವಂತ ಒಲವನ್ನ ಸರ್ಕಾರ ಹೊಂದಿದೆ. ತನಿಖೆ ಪ್ರಗತಿ ಹಂತದಲ್ಲಿದೆ, ವರದಿ ಇನ್ನೂ ಬಂದಿಲ್ಲ. ಅರ್ಧದಲ್ಲೇ ಅಥವಾ ಮಧ್ಯದಲ್ಲೇ ನಿಲ್ಲಿಸೋದು ಬೇಡ ಅನ್ನುವಂತ ನಿಲುವನ್ನ ಸರ್ಕಾರ ಹೊಂದಿದೆ ಅನ್ನುವಂತ ಮಾಹಿತಿ. ಪೂರ್ಣಗೊಳಿಸೋದಕ್ಕೆ ಸರ್ಕಾರ ಸೂಚನೆಯನ್ನ ಕೂಡ ಕೊಟ್ಟಿದೆ ಅನ್ನುವಂತ ಡೀಟೇಲ್ಸ್ ಇದೆ. ತನಿಖೆಯನ್ನ ಚುರುಕುಗೊಳಿಸುವಂತೆ ಪ್ರಣಬ್ ಮೊಹಂತಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಪತ್ತೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೌಖಿಕ ಸೂಚನೆಯನ್ನ ಈಗಾಗಲೇ ನೀಡಲಾಗಿದೆ. ಈ ಬುರುಡೆ ಎಲ್ಲಿಂದ ಬಂತು, ಅದರ ಕಾರಣಕರ್ತರು, ಸೃಷ್ಟಿಕರ್ತರು ಯಾರು, ಆ ಐಡಿಯಾದ ಸೃಷ್ಟಿಕರ್ತರು ಯಾರು, ಇದೆಲ್ಲದರ ಬಗ್ಗೆ ತನಿಖೆ ಆಗಬೇಕು. ಇದಕ್ಕೊಂದು ಕನ್ಕ್ಲೂಷನ್ ಬರಬೇಕು. ಊಹಾಪೋಹಗಳು ಅದರಲ್ಲೇ ಎಂಡ್ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಇದನ್ನ ಮುಂದುವರಿಸುವಂತ ಉತ್ಸುಕತೆಯನ್ನ ತೋರಿದೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಈ ಬುರುಡೆ ಬಂತಲ್ವಾ, ಅದರ ದೇಹದ ಒಂದಷ್ಟು ಮೂಳೆಗಳು, ಅಸ್ಥಿಪಂಜರಗಳು ಸಿಗಬೇಕಲ್ವಾ, ಅದೆಲ್ಲಿದೆ ಅನ್ನುವಂತ ಅನುಮಾನ. ಕಾಂಗ್ರೆಸ್ ಪಾಳ್ಯದಲ್ಲಿ S I T ತನಿಖೆಯ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. republic kannada ದಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ. ಈ ಪ್ರಕರಣವನ್ನ ಎನ್ಐಎ ಅಥವಾ ಸಿಬಿಐಗೆ ಕೊಡುವಂತೆ ಸಲಹೆಯನ್ನ ಕೂಡ ನೀಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೆಲ ಶಾಸಕರು ಮತ್ತು ಸಚಿವರು.